ನಮಸ್ಕಾರ ಎಲ್ರಿಗೂ, ಹೆಂಗದಿರೆಲ್ಲ? ನೀವೆಲ್ಲರೂ ಆರಾಮದಿರಿ ಅನ್ಕೊಳತ್ತೀನಿ. ಭಾಳ ದಿವಸ ಆಗಿತ್ತ ನೀವು ನೈಟಿ ಕಲೆಕ್ಷನ್ ತೋರಿಸ್ರಿ ಅಂತ ಹೇಳಿ. ನೈಟಿದು ಒಂದು ವಿಡಿಯೋನ ಮಾಡಿರಲಿಲ್ಲ ನಾನು. ಇವತ್ತು ನೈಟಿ ಬಗ್ಗೆ ಕಲೆಕ್ಷನ್ ತೋರಿಸ್ತೀನಿ. ಹೆಣ್ಮಕ್ಳಿಗೆ ಡೈಲಿ ಯೂಸಿಗೆ ಇನ್ನು ಸಾರು ಉಪಯೋಗ ಆಗ್ತಾವೋ ಬಿಡ್ತಾವೋ ಗೊತ್ತಿಲ್ಲ, ಸೀರೆ ತೊಗೊಂಡು ಹಂಗೆ ಇಡ್ತೀವಿ. ನೈಟಿ ಮಾತ್ರ ಸಕ್ಕತ್ತಾಗಿ ಉಪಯೋಗ ಆಗ್ತಾವೆ. ಅದಕ್ಕೆ ಇವತ್ತು ನೈಟಿ ಕಲೆಕ್ಷನ್ ತೋರಿಸ್ಬಿಡೋಣ ಅಂತೇಳಿ ನೈಟಿ ಬಗ್ಗೆ ವಿಡಿಯೋ ಮಾಡತ್ತೀನಿ. ವಿಡಿಯೋನ ಎಂಡ್ವರೆಗೆ ನೋಡಿರಿ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ, ಸೊ ಇವು ಮಾತ್ರ ನಾ ಏನು ಡೈಲಿ ಹಾಕ್ಕೊಂಡು ವಿಡಿಯೋ ಮಾಡ್ತೀನಿ ನೋಡ್ರಿ ನೈಟಿನ, ಅದೇ ಕ್ವಾಲಿಟಿ ವಿಡಿಯೋ, ಅದೇ ಕ್ವಾಲಿಟಿ ನೈಟೀಸ್ ಆಯಿತಾ. ನೀವು ಎಲ್ಲ ವಿಡಿಯೋದೊಳಗೂ ನನ್ನ ಅಬ್ಸರ್ವ್ ಮಾಡಿರ್ಬೋದು, ಇದೇ ನೈಟಿ ಹಾಕ್ಕೊಂಡು ಸೊ ನಾನು ವಿಡಿಯೋ ಮಾಡ್ತೀನಿ. ಡೈಲಿ ಯೂಸ್ ಮಾಡೋದು ನಾನು ಕೂಡ ನೈಟಿನ. ಅದರಲ್ಲಿ ಇದರಲ್ಲಿ ಕಲರ್ಸ್ ಆಯಿತಾ. ನಾನು ತೊಗೊಂಡೆ ಸುಮಾರು ಒಂದು ಒಂದೂವರೆ ವರ್ಷ ಆಯ್ತೇನೋ, ಇದೇ ಕ್ವಾಲಿಟಿದೇ ತೊಗೊಂಡಿರೋದು ನಾನು. ಇವು ಎರಡೇ ಪೀಸ್ ಇದರಲ್ಲಿ ಮಿಕ್ಕಿರೋದು, ಸರಿ. ಒಂದು ಕ್ವಾಲಿಟಿಯಲ್ಲಿ ನಾಲ್ಕು ನಾಲ್ಕು ಪೀಸ್ ಬರುತ್ತವು. ಇದು ಮೆಟೀರಿಯಲ್ ಬಂದು ಕಾಟನ್ ಮಿಕ್ಸ್ ಆಗಿರುತ್ತೆ, ಸರಿನಾ. ಇದೇನು ಕಲರ್ ಶೇಡ್ ಆಗಲ್ಲ, ಕಲರ್ ಹೋಗಂಗಿಲ್ಲ, ಕಲರ್ ಎಲ್ಲ ಗ್ಯಾರಂಟಿ ಕಲರ್ ಕೊಡ್ತಾನೆ. ಇದು ಜೋಡಿಗೆ ಎಂಟುನೂರು ರೂಪಾಯಿ ಮಾತ್ರ, ಸರಿನಾ. ಎಂಟು ನೂರು ರೂಪಾಯಿ, ಏಯ್ಟ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ ಎರಡು ಪೀಸಿಗೆ. ಇನ್ನು ಇದನ್ನೊಂದು ಓಪನ್ ಮಾಡಿ ತೋರಿಸ್ಬಿಡ್ತೀನಿ, ನಿಮಗೂ ಡೌಟ್ ಉಳಿಯೋದು ಬೇಡ. ಇದು ಬೇರೆ ಜಾರ್ಜೆಟಲ್ಲಿ ಬರುತ್ತೆ ಫ್ರೆಂಡ್ಸ್, ಒಳ್ಳೆ ಕ್ವಾಲಿಟಿ, ಫ್ರೀ ಸೈಜಲ್ಲಿರೋದು. ಇದು ನೆಕ್ ಬರುತ್ತೆ ಫ್ರೆಂಡ್ಸ್, ಹಿಂದ್ಗಡೆ ಕಾಲರ್ ಇರೋದು ಬರುತ್ತೆ. ಈ ಥರ ಫುಲ್ ಫ್ರೀ ಸೈಜಲ್ಲಿ ಸಿಗುತ್ತೆ ನಿಮಗೆ. ಇದರಲ್ಲಿ ಕಲರ್ಸ್ ತೋರಿಸ್ಬಿಡ್ತೀನಿ. ಬ್ಲ್ಯಾಕ್ ಕಲರ್ ಅಂತೂ ಸಖತ್ ಎಲ್ರಿಗೂ ಇಷ್ಟ ಫ್ರೆಂಡ್ಸ್. ಬ್ಲ್ಯಾಕ್ ಕಲರಲ್ಲಿ ಇನ್ನು ಇದರಲ್ಲಿ ಏನಂತ ನೆಕ್ ಇರುವಂಥ ಡಿಸೈನ್, ನೆಕ್ಕಿ ನೆಕ್ ಇರುವಂಥ ಅಂದರೆ ಏನು ಕೊಳ್ಪಟ್ಟೆ ಅಂತೇಳಿ ಏನಂತ ಹಾಂ ನೋಡಿ ಹಿಂದ್ಗಡೆ ಇರುವಂಥದ್ದು. ಇದರಲ್ಲಿ ಇದೊಂದು ಕಲರ್, ಇಲ್ಲೇನು ನಾ ತೋರಿಸ್ತಾ ಇದ್ದೀನಲ್ಲ ಈ ಕಲರ್, ಇವೆರಡು ಜೋಡಿ ಆಯ್ತಾ. ಇವೆರಡು ಪೀಸು ಜೋಡಿ ಮೇಲೆ, ಇವು ಕೂಡ ಅಷ್ಟೇ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗಿರುತ್ತವು. ಇವೆಲ್ಲ ನಾನು ತೋರಿಸ್ತೀನಲ್ಲ, ಫ್ರೀ ಶಿಪ್ಪಿಂಗ್ ಆಗಿರುತ್ತೆ, ಫ್ರೀ ಶಿಪ್ಪಿಂಗ್ ಚಾರ್ಜ್ ಎಲ್ಲ ನನ್ನ ಕಡೆನೇ ಇರುತ್ತೆ. ಇದು ಕಾಲರ್ ಇಲ್ಲ ಫ್ರೆಂಡ್ಸ್, ಕಾಲರ್ ಇಲ್ಲದೆ ಇರೋವಂಥದ್ದು ಇದು ಡಿಸೈನ್. ಅದು ಇದು ಡಿಸೈನ್ ಒಂದೇ, ಬಟ್ ಅದಕ್ಕೆ ಕಾಲರ್ ಐತಿ, ಇದಕ್ಕೆ ಕಾಲರ್ ಇಲ್ಲ. ಇದರಲ್ಲಿ ಇದೊಂದು ಕಲರ್, ಇದೊಂದು ಕಲರ್. ಈ ಕಲರ್ ಮಾತ್ರ ಸಖತ್ತಾಗೈತಿ. ನಾನು ಒಂದೆರಡು ತೊಗೊಳೋಣ ಅಂತ ಎಲ್ಲ ನೋಡಿ, ಎಲ್ಲ ವಿಡಿಯೋ ಏನು ಮಾಡ್ತೀನಿ ನೋಡಿ, ಎಲ್ಲದ್ರಾಗೂ ತೊಗೋಬೇಕು ತೊಗೋಬೇಕಂತ ಅನಿಸುತ್ತೆ, ಬಟ್ ತೊಗೊಳಕ್ಕೆ ಆಗಂಗಿಲ್ಲ. ಇವೆರಡು ಕೂಡ ಜೋಡಿ ಮೇಲೆ, ಇದು ಕೂಡ ಅಷ್ಟೇ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗಿದೆ, ಪ್ರೀಮಿಯಂ ಕ್ವಾಲಿಟಿ. ಹೆಂಗೆ ಹೆಂಗೆ ನಾವು ಡೈಲಿ ವಾಶ್ ಮಾಡ್ತೀವೋ ಹಂಗೆ ಹಿಂಗೆಲ್ಲ ಶೈನಿಂಗ್ ಬರ್ತಾವೆ ಕಲರ್. ಅಂದರೆ ಇದರಲ್ಲಿ ಕಲೆ ಕುಂದಿರುತ್ತಾ ಹಂಗೆ ಕುಂದಿರುತ್ತಾ ಹಂಗೇನಿಲ್ಲ. ನೈಟಿ ಒಳಗೆ ಇನ್ನು ನಾವು ಡಲ್ ಕಲರ್ ತೊಗೊತಿರ್ತೀವಿ, ಯಾಕಂದರೆ ಕಲರ್ ಇದು ಕಲಿ ಎಲ್ಲ ಕುಂದ್ರಬಾರ್ದು ಅನ್ನೋ ಕಾರಣಕ್ಕೆ, ಕಲಿ ಎಲ್ಲ ಕಾಣಿಸ್ಬಾರ್ದು ಅನ್ನೋ ಕಾರಣಕ್ಕೆ ಇವೆಲ್ಲ ಅದೇ ರೀತಿನೇ ಅದಾವು ಆಯಿತಾ. ಕಲರ್ಸ್ ಎಲ್ಲ ಲೈಟ್ ಕಲರ್ ಒಳಗೆ ಅದಾವು. ಇನ್ನೊಂದು ಸ್ವಲ್ಪ ಚೆನ್ನಾಗಿರೋದು ನೈಟಿ. ಇವು ಕೂಡ ಅಷ್ಟೇ. ನಾ ಈಗೇನು ವಿಡಿಯೋ ಮಾಡ್ತಾ ಇದ್ದೀನಿ, ಇವೆಲ್ಲ ಏಯ್ಟ್ ಹಂಡ್ರೆಡ್ ರುಪೀಸ್ ಇದಾಗಿರುತ್ತವೆ. ಇದು ಕಾಲರ್ ಇರೋದೆ ಫ್ರೆಂಡ್ಸ್. ಎಷ್ಟು ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ. ನಾನೇನು ಗೊತ್ತಾ, ಕಾಲರ್ ಇರೋದೇ ಇಷ್ಟ ಆಗಲ್ಲ ನನಗೆ, ಹಾಕೊಳಕ್ಕಾಗಲ್ಲ. ಯಾಕಂದ್ರೆ ಮುಂಚೆಯಿಂದ ಹಾಕ್ಕೊಂಡೇ ಬಂದಿಲ್ಲ. ಇದು ಕಲರ್ ಮಾತ್ರ ಸಕ್ಕತ್ತಾಗೈತಿ. ಕಾಲರ್ ಎಲ್ಲ ಯಾರ್ಯಾರು ಇಷ್ಟಪಡ್ತೀರೋ ಕಾಲರ್ ನೈಟಿನ, ಸೊ ಹಾಕ್ಕೊಂಡ್ಬಿಡ್ರಿ. ಇದರಲ್ಲಿ ಇದೊಂದು ಕಲರ್, ಇದೊಂದು ಕಲರ್ ಸಖತ್ತಾಗಿ, ಎರಡು ಕಲರ್ ಕೂಡ ಸಖತ್ತಾಗಿ ಅದಾವು. ಇವು ಕೂಡ ಅಷ್ಟೇ ಏಯ್ಟ್ ಹಂಡ್ರೆಡ್ ರುಪೀಸ ಆಗಿರುತ್ತವೆ. ಇನ್ನು ಕಮ್ಮಿದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಇವೆಲ್ಲ ಕಮ್ಮಿ ಫ್ರೆಂಡ್ಸ್. ಇವೆಲ್ಲ ಜಸ್ಟ್ ನಿಮ್ಗೆ ನಾನ್ನೂರ ಐವತ್ತು ರೂಪಾಯಿಗೆ ಎರಡು ಪೀಸ್ ಆಗಿರುತ್ತೆ. ಎಷ್ಟು ಹೇಳಿ? ನಾನ್ನೂರ ಐವತ್ತು ರೂಪಾಯಿಗೆ, ನಾಲ್ಕುನೂರ ಐವತ್ತು ರೂಪಾಯಿಗೆ, ಜಸ್ಟ್ ನಾಲ್ಕುನೂರ ಐವತ್ತು ರೂಪಾಯಿಗೆ ಎರಡು ಪೀಸ್ ಆಗಿರುತ್ತೆ. ಬಟ್ ಇವು ಸೊ ಅಷ್ಟಕ್ಕಷ್ಟೇ, ನಾವು ಎಷ್ಟು ಪ್ರೈಸ್ ಕೊಡ್ತೀವಿ ಅಷ್ಟಕ್ಕಷ್ಟೇ. ಇವು ಕೂಡ ಆರಾಮ್ಸೆ ಒಂದು ವರ್ಷ ಎಂಟು ತಿಂಗಳು ಆರಾಮ್ಸೆ ಹಾಕೋಬೋದು ಆಯಿತಾ. ಐದು ಪೀಸ್ ಅದ ನೋಡಿ ಫ್ರೆಂಡ್ಸ್. ಇದರಲ್ಲಿ ಯಾವುದಾದ್ರೂ ತಗೊಳ್ಳಿ. ಹ್ಞೂ ನಾನ್ನೂರ ಐವತ್ತು ರೂಪಾಯಿಗೆ ಎರಡು ಪೀಸ್ ಆಗಿರುತ್ತವು. ಇವು ಎರಡು, ಇವು ಮೂರು, ಐದು ಪೀಸ್ ಅದಾವೆ. ಇದರಲ್ಲಿ ಯಾವುದೆಲ್ಲ ನಿಮಗೆ ನೈಟಿ ಇಷ್ಟ ಆಯಿತು ಅಂತೇಳಿ, ನಾನು ಯಾವಾಗಲೂ ಯೂಸ್ ಮಾಡೋದು ಇದೇ ನೈಟಿ ಫ್ರೆಂಡ್ಸ್. ನೀವು ಆಲ್ರೆಡಿ ವಿಡಿಯೋದಲ್ಲಿ ನೋಡಿರ್ತೀರ. ಈ ಕ್ವಾಲಿಟಿ ಅಂತೂ ಸಖತ್ ಕ್ವಾಲಿಟಿಯಾಗಿ ಬರುತ್ತೆ. ಬಟ್ ಬಟ್ಟೆ ಕೂಡ ಅಷ್ಟೇ ಸಾಫ್ಟಾಗಿ ಬರುತ್ತೆ. ಮತ್ತು ಕ್ವಾಲಿಟಿ ನಾವು ಹೆಂಗೆ ಬ್ರಷ್ ಹಾಕಿ ವಾಶ್ ಮಾಡಿದ್ರು ಕೂಡ ಅಷ್ಟೇ ತಾಳಿಕೆ ಬರುತ್ತೆ, ಬಾಳಿಕೆ ಬರುತ್ತೆ. ಮತ್ತು ಯೂಸ್ ಮಾಡ್ದಂಗೆಲ್ಲ ಯೂಸ್ ಮಾಡ್ದಂಗೆಲ್ಲ ಶೈನಿಂಗ್ ಬರುತ್ತೆ. ನಾನು ಹಾಕ್ಕೊಂಡಿರೋದು ಇದೇ ಕ್ವಾಲಿಟಿ ಫ್ರೆಂಡ್ಸ್, ಇದೇ ಕ್ವಾಲಿಟಿ ಈ ಬಟ್ಟೆ ನಂದು. ಒಂದು ವರ್ಷ ಆಯಿತು ಫ್ರೆಂಡ್ಸ್ ಹಾಕ್ಕೊಂಡು, ಏನೂ ಆಗಿಲ್ಲ. ಸೊ ತೊಗೋತೀನಿ ಅಂದರೆ ಪಟ ಪಟ ಬುಕ್ಕಿಂಗ್ ಮಾಡ್ಕೊಂಡು. ಎಲ್ಲ ಜಸ್ಟ್ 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 ನಿಮ್ಗೆ ಎಂಟುನೂರು ರೂಪಾಯಿ ಸಿಗಕತ್ತೈತಿ. ಯಾವುದೆಲ್ಲ ಇಷ್ಟ ಆಯಿತು ನಿಮ್ಗೆ ನೈಟಿ ಕಲೆಕ್ಷನಲ್ಲಿ ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತು ಬೇಕು ಅಂದ್ರೆ ಬೇಗ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಬುಕ್ಕಿಂಗ್ ಮಾಡ್ಕೊಂಡಿರಿ. ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಮೀಶೋದಲ್ಲಿ ಇರುತ್ತೆ. ಮೀಶೋದಲ್ಲಿ ಇವನ್ನೆಲ್ಲ ನೈಟಿ ಎಲ್ಲ ಹಾಕಂಗಿಲ್ಲ, ಓನ್ಲಿ ಅಲ್ಲಿ ಸ್ಯಾರಿ ಮಾತ್ರ, ಅದು ಸೆಮಿ ಸಿಲ್ಕ್ ಸ್ಯಾರಿ ಮಾತ್ರ. So thank you.